ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋವಾನ್ 18:4 ಓದೋಣ. ಆಗ ಯೇಸು ತನ್ನ ಮೇಲೆ ಬರುವುದನ್ನೆಲ್ಲ ತಿಳಿದು ಹೊರಗೆ ಹೋಗಿ, ನೀವು ಯಾರನ್ನು ಹುಡುಕುತ್ತೀರಿ ಎಂದು ಅವರನ್ನು ಕೇಳಿದನು. ಅದಕ್ಕೆ ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅನ್ನಲು ಯೇಸು ಅವರಿಗೆ, ನಾನೇ ಅವನು ಎಂದು ಹೇಳಿದನು. ಇಲ್ಲಿ 6ನೇದರಲ್ಲಿ ಒಂದು ಸಂಭವ ನಡೀತತೆ. ಅದಾದ ಮೇಲೆ 7ನೇದರಲ್ಲಿ ಮತ್ತೆ ಆತನು ಯಾರನ್ನು ಹುಡುಕುತ್ತೀರೆಂದು ತಿರುಗಿ ಅವರನ್ನು ಕೇಳಲು ಅವರು ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅಂದರು. ಅದಕ್ಕೆ ಯೇಸು, ನಾನೇ ಅವನು ನೆಂದು ನಿಮಗೆ ಹೇಳಿದ್ದೇನಲ್ಲ, ನೀವು ನನ್ನನ್ನು ಹುಡುಕುವುದರಿಂದ. ಇಲ್ಲಿ ಯೇಸು ಸ್ವಾಮಿಗೆ 4ನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ತನಗೆ ಏನು ಸಂಭವಿಸುತ್ತೆ ಅಂತ ತಿಳಿದಿದ್ದರೂ ಕೂಡ ಅವರನ್ನು ಹುಡುಕೊಂಡು ಬರ್ತಾ ಇರ್ತಾರೆ ರೋಮ ಸಿಪಾಯಿಗಳು. ಆವಾಗ ಅವ್ರನ್ನ ತೋಟದಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾಗ ಅಲ್ಲಿ ಬಂದು ಅವ್ರನ್ನ ಹಿಡಿದುಕೊಂಡು ಹೋಗಿ ಸಿಲುಬೆಗೆ ಹಾಕಬೇಕು. ಈ ಕಾರ್ಯಗಳೆಲ್ಲ ದೇವರಿಗೆ ಗೊತ್ತಿರೋದ್ರಿಂದ ನೀವು ಯಾರನ್ನ ಹುಡುಕ್ತೀರಿ ಅಂತ ಅವರೇ ವಾಲಂಟ್ರಿಯಾಗಿ ಕೇಳ್ತಾರೆ. ಆವಾಗ ಯೇಸುವನ್ನು ಹುಡುಕುತ್ತೇವೆ ಅಂದಾಗ ನಾನೇ ಅವನು ಅಂತಾರೆ. ಎರಡನೇ ಸಲ ನೀವು ಯಾರನ್ನ ಹುಡುಕ್ತೀರಿ ಅಂದರೆ, ಇದರ ಇವತ್ತಿನ ದಿನದಲ್ಲಿ ನಾವು ನೋಡಬೇಕಾಗಿರೋದು, ಅವ್ರನ್ನ ಹಿಡ್ಕೊಂಡು ಹೋಗಿ ಸಿಲುಬೆಯಲ್ಲಿ ಘೋರವಾಗಿ ಚಾಟಿಯಿಂದ ಹೊಡೆದು ಸಿಲುಬೆಗೆ ಹಾಕ್ತಾರೆ ಅಂತ ಗೊತ್ತಿದ್ದರೂ ಕೂಡ ಅವರು ಯಾರನ್ನ ಹುಡುಕ್ತೀರ ಅಂತ ವಾಲಂಟ್ರಿಯಾಗಿ ಕೇಳಿ ತನ್ನ ಪ್ರಾಣ ಹೋಗ್ತಿದೆ ಅಂತ ಗೊತ್ತಿದ್ದರೂ ಕೂಡ ತನ್ನನ್ನು ತಾನೇ ಅವ್ರ ಕೈಗೆ ಅವರೇ ಒಪ್ಪಿಸಿಕೊಡ್ತಾರೆ. ಅಂದರೆ ಯೇಸು ಸ್ವಾಮಿಯಿಂದ ಪ್ರಾಣದ ಮೇಲೆ ಭಯ ಇಲ್ಲ. ಆದಿಕಾಂಡ 3:10 ಮೊದಲನೇ ಸಲ ಭಯ ಬಂತು. ಪ್ರಕಟಣೆ 21:8 ಭಯಪಡೋರು ನರಕಕ್ಕೆ ಹೋಗ್ತಾರಂತ. ಯಾವಾಗ ವಿಶ್ವಾಸ ನಮ್ಮಲ್ಲಿ ಇರುತ್ತದೋ, ದೇವರಲ್ಲಿ ಆತ್ಮಿಕದಲ್ಲಿ ನಾವು ಬೆಳೀತಾ ಬೆಳೀತಾ ಮರಣದ ಬಗ್ಗೆ ಭಯಗಳು ನೀಗುತ್ತೆ. ಎಷ್ಟೋ ಸಾಕ್ಷಿಗಳನ್ನು ನಾವು ಕೇಳಿದಾಗ, ಮರಣ ಬರ್ತಿದ್ದಾಗ ನಾವು ದೇವದೂತರನ್ನು ನೋಡಿದ್ವಿ, ಅವರು ನಮ್ಮನ್ನು ಇವಾಗ ಕರ್ಕೊಂಡೋಗ್ತಾರೆ ಅಂಥೇಳಿ ಪ್ರಾಣ ಬಿಡೋದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಬೈಬಲಲ್ಲೂ ಕೂಡ ಮೊಟ್ಟ ಮೊದಲ ಸಾರಿ ದೇವರಿಂದನೇ ಆ ಶಾಪದಿಂದ, ಆ ಮರಣವೆಂಬ ಶಾಪದಿಂದ ಬಿಡುಗಡೆ ಮಾಡಿದ್ರು. ಇದಕ್ಕೆ ಉದಾಹರಣೆಯಾಗಿ ಸ್ಟೈಫನ್ ಕೂಡ ಬರ್ತಾರೆ. ಅಪೊಸ್ತಲರು 7:56 ಹಾಗೂ ಆಕಾಶವು ತೆರೆದಿರುವುದನ್ನು, ಮನುಷ್ಯಕುಮಾರನು ದೇವರ ಬಲ ನಿಂತಿರುವುದನ್ನು ನೋಡುತ್ತೇನೆಂದು ಹೇಳಿದನು. ಅವರು ಯೇಸು ಸ್ವಾಮಿಗೆ ಸಾಕ್ಷಿಯಾಗಿ ಅವರು ಸ್ಟೈಫನ್ ನಿಂತಾಗ ಅವ್ರ ಮೇಲೆ ಕಲ್ಲುಗಳನ್ನು ಹಾಕಿ ಒಡೆದು ಸಾಯಿಸ್ತಾ ಇರಬೇಕಾದ್ರೂ ಅವರು ದೃಢ ಮನಸ್ಸಿನಿಂದ ಆಕಾಶದಲ್ಲಿ ಯೇಸು ಸ್ವಾಮಿ ನಿಂತಿರುವುದನ್ನು ಬಲ ಅವರು ತಂದೆ ಪಕ್ಕದಲ್ಲಿ ನಿಂತಿರೋದನ್ನು ನೋಡ್ತಾ ಇದ್ದೇನೆ ಅಂತ ಹೇಳಿದ ತಕ್ಷಣ ಅವ್ರನ್ನ ಇನ್ನೂ ಕಲ್ಲು ಎಸೆದು ಕೋಪದಿಂದ ರೌದ್ರವಾಗಿ ಅವ್ರನ್ನ ಸಾಯಿಸ್ತಾರೆ. ಆಗ ಅವರು ನನ್ನನ್ನು ಇವರಿಂದ ಕಾಪಾಡ್ರಿ ಅಂತ ಕೇಳೋದಿಲ್ಲ, ಇನ್ನೊಂದು ಇವ್ರನ್ನ ಭಸ್ಮ ಮಾಡಿ ನನ್ನನ್ನು ಉಳಿಸ್ರಿ ಅಂತಲೂ ಕೇಳೋದಿಲ್ಲ, ಅವ್ರನ್ನ ಕ್ಷಮಿಸ್ರಿ ಅಂತ ಹೇಳ್ಬಿಟ್ಟು ಅವರು ಸ್ಟೈಫನ್ನ ಮೇಲೆ ಕಲ್ಲು ಎಸೆಯುತ್ತಾ ಇರಲು ಅವನು ಕರ್ತನ ಹೆಸರಿನಲ್ಲಿ ಹೇಳಿ, ಯೇಸು ಸ್ವಾಮಿ ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ, ಕರ್ತನ ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡ, ನನ್ನ ಆತ್ಮವನ್ನು ಸೇರಿಸ್ಕೋ ಅಂತ ಹೇಳ್ತಾರೆ. ಯಾಕಂದರೆ ಈ ದಿನದಲ್ಲಿ ಮರಣ ಅಂದರೆ ಎಲ್ಲರೂ ಭಯಪಡ್ತಾರೆ. ಆದರೆ ಮರಣವನ್ನು ಜಯಿಸಿದ ಯೇಸು ಸ್ವಾಮಿ ಮರಣ ಬಂದ ನನ್ನ ಆತ್ಮವನ್ನು ಸೇರಿಸ್ಕೊಂತಾರೆ. ಅದೇ ರೀತಿ ಯೇಸು ಸ್ವಾಮಿ ಕೂಡ ನನ್ನ ಆತ್ಮವನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತೇನೆ ಅಂತೇಳಿ ಅವರು ತಲೆ ಬಾಗಿದ್ರು ಅಂತ ನೋಡ್ತೀವಿ. ಈ ರೀತಿಯಾಗಿ ಯೇಸು ಸ್ವಾಮಿ ಬಂದ ಮೇಲೆ ಮರಣದ ಬಗ್ಗೆ ಯಾರಿಗೂ ಹೆದರಿಕೆ ಇಲ್ಲದ ಹಾಗೆ ಎಲ್ಲರೂ ಕೂಡ ಮರಣವನ್ನು ಸಂತೋಷವಾಗಿ ಸ್ವೀಕರಿಸುವವರಾಗಿದ್ದಾರೆ. ಬೈಬಲ್ ಹೇಳುತ್ತದೆ, ಮನುಷ್ಯನನ್ನು ಕೊಲ್ಲುವವರಿಗೆ ಹೆದರಬೇಡ್ರಿ, ಆತ್ಮವನ್ನು ಶರೀರವನ್ನು ಕೊಲ್ಲುವವರಿಗೆ ಹೆದರ್ರಿ ಅಂತ. ಅಂದರೆ ಆತ್ಮ ಬಂದು ನರಕಕ್ಕೆ ಹೋಗುತ್ತೆ, ಅದಕ್ಕೆ ಮರಣವಿಲ್ಲ ಆತ್ಮಕ್ಕೆ. ಅದು ಬಂದು ಶಾಶ್ವತವಾಗಿರುತ್ತೆ. ಇನ್ನೊಂದು ಅದಕ್ಕೆ ವಯಸ್ಸಿಲ್ಲ. ಶರೀರಕ್ಕೆ ಯೌವನದಿಂದ ವಯಸ್ಸಾಗುತ್ತೆ, ಬಟ್ ಅದು ಯುಗ ಯುಗ ಕಾಲ ಜೀವಿಸುವಂಥದ್ದು. ಆ ಮರಣವಿಲ್ಲದ ಆತ್ಮವನ್ನು ದೇವರು ಪರಲೋಕದಿಂದ ಬಂದು ಶ್ವಾಸವನ್ನು ಊದಿ ನಮಗೆ ಕೊಟ್ಟಿದ್ದಾರೆ. ಶರೀರ ಮಣ್ಣಿಂದ ಬಂತು, ಶ್ವಾಸ ತನ್ನ ತಂದ ಪ್ರಸಂಗ ಹೇಳಿದಾಗೆ ತನ್ನ ಶ್ವಾಸ ಅಲ್ಲಿಗೆ ಹೋಗುತ್ತೆ. ಆದರೆ ನಮ್ಮ ಆತ್ಮ ಬಂದು ನಿತ್ಯ ನಿತ್ಯ ಕಾಲ ದೇವ್ರ ಜೊತೆಯಲ್ಲಿ ಇರುತ್ತದೆ. ಇದಕ್ಕೆ ಉದಾಹರಣೆಯಾಗಿ ನಾವು ನೋಡುವುದಾದರೆ ಅಪೊಸ್ತಲರು 21:13 ಪೌಲನನ್ನು ನೀನು ಯೇಸು ಸ್ವಾಮಿಗೆ ಹೋಗಬಾರದು, ನೀನು ಯೆರೂಸಲೇಮಿಗೆ ಹೋಗಬಾರದು ಎಂದು ಪೌಲನನ್ನು ಬೇಡಿಕೊಂಡರು. ಅದಕ್ಕೆ ಪೌಲನು, ನೀವು ಹತ್ತು ಹತ್ತು ಯಾಕೆ ನನ್ನನ್ನು ಎದೆ ಬಡಿಸುತ್ತೀರಿ? ನಾನು ಕರ್ತನಾದ ಯೇಸುವಿನ ಹೆಸರಿನ ನಿಮಿತ್ತವಾಗಿ ಯೆರೂಸಲೇಮಿನಲ್ಲಿ ಬೇಡಿ ಹಾಕಿಸಿಕೊಳ್ಳುವುದಕ್ಕೂ ಮಾತ್ರವಲ್ಲದೆ ಸಾಯುವುದಕ್ಕೂ ಸಿದ್ಧವಾಗಿದ್ದೇನೆ ಅಂದನು. ಅಗಾಬ ಅಂತ ಹೇಳುವವರು ಒಬ್ಬರು ಸೌಲನ, ಅದೇ ಸೌಲ್ ಪೌಲನಾಗಿರುವವರಿಗೆ ಅವ್ರು ಕಟ್ಕೊಂಡಿರುವ ಒಂದು ಬಟ್ಟೆ, ಇದು ಬಟ್ಟೆಯನ್ನು ತೆಗೆದು ಈ ರೀತಿ ಇದು ಯಾರ್ದು ಬಟ್ಟೆ, ಅವ್ರನ್ನ ಈ ರೀತಿ ಹಿಂಸೆ ಮಾಡಿ ಅವರು ಹೊಡಿತಾರೆ ಅಂತೇಳಿ ಪ್ರವಚನ ಹೇಳಿದಾಗ ನೀವು ಹೋಗ್ಬಾರ್ದು ಅಂತೇಳಿ ಅವರಿಗೆ ಬಹಳ ಬಲವಂತ ಮಾಡ್ತಾರೆ. ಆದರೂ ಕೂಡ ಅವರು ನೀವು ಯಾಕೆ ಹತ್ತತ್ತು, ಅವರು ಶಿಷ್ಯರುಗಳು ಅಳ್ತಾರೆ, ಆದರೆ ಇವರು ನೀವು ಯಾಕೆ ಹತ್ತತ್ತು ನನ್ನನ್ನು ಬೇಜಾರು ಪಡ್ತಿದ್ದೀರಾ, ನಾನು ಬಂದ್ಬಿಟ್ಟು ಯಾವಾಗಲೂ ಯುಗ ಯುಗ ಕಾಲ ಪರಲೋಕದಲ್ಲಿ ಇರೋದಕ್ಕೋಸ್ಕರ ನಾನು ಸಿದ್ಧ ಇದ್ದೇನೆ ಅಂತೇಳಿ ಅವರು ಸಾವು ನನಗೆ ಆದಾಯ, ಲೋಕದಲ್ಲಿ ಜೀವಿಸೋದು ಮನುಷ್ಯರಿಗಾಗಿ, ಸತ್ತರೆ ನನಗೆ ಲಾಭ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ನಾನು ಸಾಯೋದಕ್ಕೂ ಸಿದ್ಧವಾಗಿದ್ದೇನೆ ಅಂತ ಹೇಳ್ತಾರೆ. ಪ್ರಕಟಣೆ 7:9 ಈ ರೀತಿಯಾಗಿ ದೇವರ ಮಕ್ಕಳು, ಇವುಗಳಾದ ಮೇಲೆ ಇಗೋ, ಯಾರಿಂದಲೂ ಎಣಿಸಲಾರದಂಥ ಮಹಾಸಮೂಹವು ಸಿಂಹಾಸನದ ಮುಂದೆ ಯಜ್ಞದ ಕುರಿದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು. ಅವರು ಸಕಲ ಜನ, ಕುಲ, ಭಾಷೆ, ಪ್ರಜೆಗಳು ನಾಡುವಾಗಿದ್ದರು. ಬಿಳಿ ಅಂಗಿಯನ್ನು ತೊಟ್ಟುಕೊಂಡು ತಮ್ಮ ಕೈಯಲ್ಲಿ ಖರ್ಜೂರವನ್ನು ಗುರಿಯನ್ನು ಹಿಡಿದುಕೊಂಡಿದ್ದರು. ಪರಲೋಕದಲ್ಲಿ ಸಿಂಹಾಸನ ಮುಂದೆ ಬಂದು ನಿಲ್ತಾರೆ. ಒಬ್ಬ ವಯಸ್ಸಾದರೂ ಹಿರಿಯರು ಬಂದು ಇವರು ಯಾರಂತ ಕೇಳ್ತಾರೆ. 13ರಲ್ಲಿ ಇದನ್ನು ನೋಡಿ ಹಿರಿಯರಲ್ಲಿ ಒಬ್ಬನು, ಬಿಳಿ ನಿಲುವಂಗಿಯನ್ನು ತೊಟ್ಟುಕೊಂಡವರು ಯಾರು, ಇವರು ಯಾರು, ಎಲ್ಲಿಂದ ಬಂದವರು ಎಂದು ನನ್ನ ಕೇಳಲು, ಅಯ್ಯೋ ನೀನೇ ಬಲ್ಲೆ ಅಂದರು. ಅವನು ನನಗೆ, ಇವರು ಆ ಮಹಾಹಿಂಸೆಯನ್ನು ಅನುಭವಿಸಿ ಬಂದಿದ್ದವರು, ಯಜ್ಞದ ಕುರಿದಾತನ ರಕ್ತದಿಂದ ತಮ್ಮನ್ನು ತೊಳೆದುಕೊಂಡು ಶುಭ್ರ ಕಾರಣದಿಂದ ದೇವರ ಸಿಂಹಾಸನ ಮುಂದೆ ಇದ್ದುಕೊಂಡು ಆತನ ಆಲಯದಲ್ಲಿ ಹಗಲಿರುಳು ಆತನ ಸೇವೆ ಮಾಡುತ್ತಾ ಇದ್ದಾರೆ. ಅಂದರೆ ಯಾವಾಗ ಯೇಸು ಸ್ವಾಮಿ ಲೋಕದಲ್ಲಿ 2000 ವರ್ಷ ಮುಂಚೆ ಇದ್ದು ಹೋದರು, ಮೊಟ್ಟ ಮೊದಲ ಸಾರಿ ಕಳ್ಳನಿಗೆ ಇವತ್ತು ನಾನು ಕೂಡ ಪರದೇಶಿಯಲ್ಲಿ ಅಂತ. ಅವಾಗಿಂದ ಎಲ್ಲರೂ ಬಾಯಿಂದ ನಾವು ಸತ್ತರೆ ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ ಅಂತ ಒಂದು ಸಂತೋಷ. ಮರಣ ಅನ್ನಂದರೆ ಒಂದು ಸಂತೋಷ, ಒಂದು ಆತ್ಮಿಕದಲ್ಲಿ. ಅದರಿಂದ ನಾವು ರಕ್ಷಣೆ ಉಚಿತ ಆದ ಪರಲೋಕ ರಾಜ್ಯಕ್ಕಾಗಿ ನಾವು ಸ್ವಲ್ಪ ಪಾಪಗಳನ್ನು ಜೀವಿಸೋವರೆಗೂ ಅದನ್ನು ದ್ವೇಷಿಸಿ ಅದನ್ನು ಜಯಿಸಬೇಕಾಗಿದೆ. ಈ ಸಂತೋಷದ ದಿನದಲ್ಲಿ ಈ ಪರಲೋಕ ರಾಜ್ಯವ ಸಿಗುವ ಈ ಶುಭ ಸಮಾಚಾರವನ್ನು, ದೇವರು ಸಂತೋಷವನ್ನು ಈ ಮರಣದ ಶಾಪ ಕಟ್ಟುಗಳಿಂದ ಬಿಡುಗಡೆ ಮಾಡಿದ ದೇವರಿಗಾಗಿ ಸ್ತೋತ್ರ ಸಲ್ಲಿಸ್ತಾ, ಯಾವ ರೀತಿ ಮರಣ ಬಂದ್ರೂ ತನ್ನನ್ನು ತಾನೇ ಅರ್ಪಿಸಿದ್ರು, ಅದೇ ರೀತಿ ನಾವು ಕೂಡ ಮರಣಕ್ಕೆ ಭಯಪಡದೆ ಅರ್ಪಿಸಬೇಕಾಗಿ ಪ್ರಕಟಣೆ 21:8 ಹೇಳಿದರೆ, ಭಯಪಡುವವರು ಎರಡನೇ ಮರಣ ಅಗ್ನಿ ಗಂಧಕಕ್ಕೆ ಹೋಗ್ತಾರೆ ಅಂತ ಹೇಳಿದ ಹಾಗೆ ನಾವು ಹೋಗದ ಹಾಗೆ ದೇವರಿಗಾಗಿ ಸಾಕ್ಷಿಯಾಗಿ ಜೀವಿಸಿ ಆ ಲೋಕವನ್ನು ಪಡೆಯೋಣ. ಆಮೇನ್.